ಮನುಷ್ಯ ಈ ಮೂರು ರೂಪ ತಾಳಿರ್ತಾನೆ, ಅವನ ಭಾವ ಈ ಮೂರು ರೂಪ ತಾಳ್ತದೆ. ಕೆಲವರು ತಾಮಸಿಕ ಇರ್ತಾರೆ, ವಿಚಾರ ಭಾಳ ಮಾಡೋದಿಲ್ಲ, ಸುಮ್ಮನೆ ಮಾಡೋದಂತ ಮಾಡ್ತಿರ್ತಾರೆ ಅಷ್ಟೆ. ಅದಕ್ಕೆ ಅವಿಚಾರಿತ ಭಕ್ತಿ ಅಂತಾರೆ. ಅದು ತಾಮಸ ಭಕ್ತಿ. ತಾಮಸ ಅಂದರೆ ಕತ್ಲ್ಯಾಗ ಕೈ ಆಡಿಸ್ದಂಗೆ. ಎಲ್ಲನೂ ಮಾಡ್ತಾನೆ, ಆದರೆ ತಿಳಿದು ಮಾಡೋದಿಲ್ಲ, ಸುಮ್ಮನೆ ಮಾಡ್ಕೋತಿರ್ತಾನೆ ಅಷ್ಟೆ. ಯಾಕೆ ಹೋಗಬೇಕು, ಯಾಕೆ ಹೂವು ಹಿಂಗಿಡಬೇಕು, ಅಲ್ಲಿ ದೀಪ ಯಾಕೆ ಹಚ್ಚಬೇಕು, ಏನಿಲ್ಲ, ಹಚ್ಚಾರ ನಾವು ಹಚ್ಚೋದು ಅಷ್ಟೇ, ಇನ್ಯಾವುದು. ಬಹಳ ದಿವಸದಿಂದ ಹಚ್ಕೋತ ಬಂದಾರೆ, ಬಹಳ ದಿವಸದಿಂದ ಉಪವಾಸ ಮಾಡ್ಕೋತ ಬಂದಾರೆ, ನಾವು ಮಾಡೋದು ಅಷ್ಟೇ. ಇದು ತಲೆ ಬಳಸಲಾರದೆ, ಯಾವ ಪ್ರಶ್ನೆ ಕೇಳಲಾರದೆ ಸುಮ್ಮನೆ ಮಾಡೋದು. ನಮ್ಮ ಮನೆಯವರು ಒಂದು ಕೋಳಿ ಕೊಡ್ತಿದ್ರು, ಅದಕ್ಕೆ ನಾವು ಕೊಡ್ತೇವೆ ಅಷ್ಟೆ. ಯಾಕೆ ಅಂತ ಒಂದು ದಿವಸ ಮನುಷ್ಯ ಕೇಳ್ದ, ಅವರು ಮಾಡ್ತಾರ ಅಂತ ಇವ ಮಾಡ್ಕೋತ ಬರ್ತಾನೆ. ಹೀಗಾಗಿ ಅದಕ್ಕೆ ಕತ್ತಲಿ ಭಕ್ತಿ ಅಂತ ಹೆಸರಿಟ್ಟಾರ. ಭಕ್ತಿ ಅದ, ಮಾಡ್ತಾನ, ಸ್ವಲ್ಪದ ಭಕ್ತಿ, ಆದರೆ ಕತ್ತಲ್ಯಾಗದ, ತಿಳುವಳಿಕೆ ಇಲ್ಲ. ಈಗ ನೋಡ್ತಿರಲ್ಲ, ದೇಶದ ತುಂಬೆಲ್ಲ ಹಿಂಗೆ ಕಣ್ಣಾಡಿಸಿದ್ರೆ ಎಂಥೆಂಥ ಭಕ್ತಿ ಮಾಡ್ತಾರ, ಯಾಕೆ ಮಾಡ್ತಾರ ಗೊತ್ತಿಲ್ಲ, ಯಾಕೆ ಮಾಡಬೇಕು ಗೊತ್ತಿಲ್ಲ, ಅದರ ಅರ್ಥ ಏನೂ ಗೊತ್ತಿಲ್ಲ, ಹೇಗೆ ಮಾಡಬೇಕು ಗೊತ್ತಿಲ್ಲ, ಸುಮ್ಮನೆ ಮಾಡ್ತಾ ಇರ್ತೇವೆ ಅಷ್ಟೆ. ಯಾರೋ ಹೇಳಿದರು ಇದನ್ನು ಕಟ್ಕೋ ಅಂತ ಹೇಳಿದರು, ಕಟ್ಕೊಂಡ ಅಷ್ಟೆ. ಒಂದು ಕೊಟ್ಟರು, ಒಂದು ಇರ್ತದಲ್ಲ, ಒಂದು ತಾಯಿತ ಅಂತ ಕೊಟ್ಟರು, ಕಟ್ಕೊಂಡ. ಇನ್ನೊಬ್ಬರು ಒಂದು ದಾರ ಕೊಟ್ಟರು, ಕಟ್ಕೊಂಡ. ಮತ್ತೊಬ್ರು ಒಂದು ಸರಪಳಿ ಕೊಟ್ಟರು, ಹಾಕೊಂಡ. ಯಾಕೆ ಅಂತ ಗೊತ್ತಿಲ್ಲ. ಆಶ್ಚರ್ಯ ಇಲ್ಲೇನು? ಬಹಳ ಮಜಾ ಅದ. ಮತ್ತು ಭಕ್ತಿ ಇಲ್ಲೇನು ಅದ, ಮತ್ತು ಅದಕ್ಕೆ ಏನ್ರ ಅರ್ಥ ಅದ ಏನು? ಇಲ್ಲ, ಅರ್ಥ ಇಲ್ಲ, ಭಕ್ತಿ ಅದೇ. ಇದಕ್ಕೇನಂತಾರೆ? ತಾಮಸ ಭಕ್ತಿ. ಇದೊಂಥರ ಅದ ಭಕ್ತ ಅದ ಅಂದ್ರೂ ಭಕ್ತನೇ, ಆದರೆ ಇಲ್ಲ.
ಇಲ್ಲ. ಈಗಿಲ್ಲೇನು, ಯಾರೋ ಒಬ್ಬರು ತಲೆ ಕತ್ತರಿಸ್ಕೊಂಡ್ರು, ದೇವಾಲಯಕ್ಕೆ ಹೋಗಿ ಎಲ್ಲರೂ ಕತ್ತರಿಸ್ಕೊಂಡ್ರು ಅಷ್ಟೆ. ಇಲ್ಲೇನು, ಯಾಕೆ ಕತ್ತರಿಸ್ಬೇಕು, ಯಾಕೆ, ಇದು ಯಾವುದೋ ವಿಚಾರ ನಾವು ಮಾಡಿಲ್ಲ. ಮತ್ತು ತಪ್ಪಲ್ಲ, ಕತ್ತರಿಸ್ಬೇಕು ಆ ಮಾತು ಬೇರೆ. ಗೊತ್ತಿಲ್ಲದೆ ಕತ್ತಲ್ಯಾಗ ಮಾಡ್ತೇವಲ್ಲ, ಅದಕ್ಕೆ ತಾಮಸ ಭಕ್ತಿ ಅಂತ ಕರೀತಾರೆ. ತಾಮಸ ಭಕ್ತಿ. ಯಾರೋ ಹೇಳಿದರು, ನಿಮ್ಮ ಮನೆ ದೇವರು ಕಾಡ್ತದೆ, ಏನು ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಹೇಳಿದರು. ಮನೆ ದೇವರಂದ್ರೆ ಯಾವುದು, ಯಾಕೆ ಕಾಡ್ತದ, ಕಾಡಕ್ಕೆ ಬರ್ತದೇನು, ಅದಕ್ಕೆ ಏನು ವಿಚಾರ ಮಾಡಲಿ. ಅವರು ಹೇಳಿದರು ಕಾಡ್ತದಂತ ತಿಳ್ಕೊಂಡ, ನಿನ್ನೆ ತನಕ ಗೊತ್ತಿರಲಿಲ್ಲ. ಅವ ಹೇಳಿದ ಕೂಡಲೇ ಹೌದಲ್ಲ ಕಾಡಕತ್ತದ ಅಂತ, ನೀವು ಮೊನ್ನೆ ಅಮಾಸೆಗೆ ಹೋಗಿಲ್ಲಲ್ಲ ಅದಕ್ಕೆ ಕಾಡ್ತದ. ಅಮಾಸೆ ಕ್ಯಾಲೆಂಡರ್ ಇಟ್ಕೊಂಡು ಇವ ಬರ್ತಾನ ಬರ್ತಾನ ಅಂತ ಕೂತಿರ್ತಾನೆ ಏನು ದೇವರು. ವಿಚಾರ ಮಾಡಲಾರ್ದ ಭಕ್ತಿ ಅದ, ಇಲ್ಲಂತಿಲ್ಲ, ಭಕ್ತಿ ಪಕ್ಕಾ ಅದ. ಆದರೆ ಆ ಭಕ್ತಿಯೊಳಗೆ ಬೆಳಕಿಲ್ಲ. ಇಂಥ ಬೆಳಕಿಲ್ಲದ ಭಕ್ತಿಗೇನಂತೇವಿ? ತಾಮಸ ಭಕ್ತಿ. ಅದಕ್ಕೆ ಸ್ವಲ್ಪ ಏನ್ರೆ ಮಾಡೋದಾದ್ರೆ ತಿಳ್ಕೊಂಡು ಮಾಡೋದು ಚಲೋ, ತಿಳ್ಕೊಂಡು ಮಾಡಬೇಕು. ಹಾಗೆ ಇದು ಮೊದಲನೇದ್ದು. ಇದಕ್ಕೇನಂತಾರೆ? ಗೌಣಿ ಭಕ್ತಿಯೊಳಗ ತಾಮಸ ಭಕ್ತಿ. ಇದು ಚೆನ್ನಾಗಿಲ್ಲ, ಇದು ಚಲೋ, ಅದು ಎಲ್ಲ ಕಡೆ ನೋಡಕ್ಕೆ ಸಿಗೋದಿದೆ, ಭಾಳ ಮಸ್ತ್ ನಡೆದಿರ್ತದೆ ಎಲ್ಲ ಕಡೆ. ಏನು 7 ಮಕ್ಕಳ ತಾಯಿ, ಏನು ದೇವರು, ಎಂಥೆಂಥ ದೇವರು ಇಲ್ಲ, ಅದಾವಿಲ್ಲ ಈಗ. ಅದರದ್ದೊಂದು ಜಾತ್ರೆ, ಅದಕ್ಕೇನು ಕೊಡಬೇಕು? 7 ಬಲಿಯನ್ನು ಕೊಡಬೇಕು. ಏನು ಮಸ್ತ್. ಯಾರು ಹೇಳಿದರು, ಯಾಕೆ ಹೇಳಿದರು, ಏನು ಹೇಳಿದರು, ಯಾವುದಿಲ್ಲ. ಇನ್ನು ಕೆಲ ಕಡೆ ಮ್ಯಾಗ ನಿಂತು ಒಗಿತಾರೆ, ಒಗಿದೆಲ್ಲ ಹುಡುಗರ್ನ ಒಗಿತಾರ, ಪ್ರಾಣಿ ಒಗಿತಾರ, ಅವು ಕೆಳಗೆ ಬೀಳ್ತಾವ. ದೇವ್ರು ಹೇಳ್ಯಾನ. ಅದು ಯಾವ ದೇವ್ರು ಹೇಳ್ದ, ಯಾವಾಗ ಹೇಳ್ದ, ಯಾರ ಮೂಲಕ್ಕೆ ಹೇಳ್ದ, ಏನಿಲ್ಲ, ಸುಮ್ಮನೆ ಮಾಡ್ಕೋತ ಹೊಂಟಿರ್ತೇವಲ್ಲ, ಅದು ಭಕ್ತಿನೇ. ಆದರೆ ಎಂಥ ಭಕ್ತಿ ಅದು? ತಾಮಸ. ತಾಮಸ ಅಂದರೆ ಕೆಟ್ಟಲ್ಲ, ಕತ್ತಲೆಯಾಗ ಭಕ್ತಿ ಮಾಡ್ದಂಗೆ. ಕತ್ತಲ್ಯಾಗ ಉಣಕತ್ಯಾನ, ಕತ್ಲ್ಯಾಗ ಕುಡಿಯಾಕತ್ಯಾನ, ಅದು ಅಡಿಗ್ಯಾಗ ಏನು ಬಿದ್ದದ ಗೊತ್ತೇ ಇಲ್ಲ, ಹಂಗೆ ಜೀವನ ಸಾಗಿಸ್ತೇವಲ್ಲ, ಇದಕ್ಕೆ ಏನಂತೇವಿ? ತಾಮಸ ಭಕ್ತಿ. ತಾಮಸ ಭಕ್ತಿ. ಬಹಳ ಜನ ಹೇಳುವುದಿಲ್ಲೇನು, ನಮ್ಮ ದೇವರು ಅಷ್ಟು ಸುಲಭ ಅಲ್ಲ ಅಂತ, ಖಡಕದನ ದೇವರು ಅಂತ, ಏನ ಭಾಷಾ, ಏನು ಮಾತು, ನಮ್ಮ ದೇವರು ಖಡಕ, ನಿಮ್ಮ ದೇವರು ಸಪ್ಪಗ ಅಂತ.
ಖಡಕ್ ದೇವರು, ಸಪ್ಪಗ ದೇವರು, ಎಂತೆಂಥ ದೇವರನ್ನು ನಾವು ನಿರ್ಮಾಣ ಮಾಡಿ ಬರೋಬ್ಬರಿ ನಮ್ಮ ಭಕ್ತಿ ವ್ಯಕ್ತ ಮಾಡ್ತೇವಲ್ಲ, ಏನೂ ವಿಚಾರ ಮಾಡದೆ. ತಪ್ಪಲ್ಲ, ವಿಚಾರ ಮಾಡಿಲ್ಲ ಅಷ್ಟೆ. ಹಾಂಗೆ ಭಕ್ತಿ ಮಾಡ್ಕೋತ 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 ಹೋಗ್ತೇವೆ. ಇದಕ್ಕೆ ತಾಮಸ ಭಕ್ತಿ ಅಂತ ಹೆಸರು. ಇನ್ನು ಎರಡನೇದ್ದು ಗೌಣಿ ಭಕ್ತಿಯೊಳಗೆ ಮೂರ, ತಾಮಸ ಒಂದು. ಎರಡನೇದು ರಾಜಸ. ರಾಜಸ ಅಂದರೆ ಚಲೋ ಭಕ್ತಿ, ಅವನು ಬುದ್ಧಿವಂತನೇ ಅದಾನ, ಆದರೆ ರಾಜಸ ಭಕ್ತಿ ಮಾಡ್ತಾನೆ. ರಾಜಸ ಅಂದರೆ ದೇವನಿಗೆ ಕೊಡೋದದ, ದೇವನಿಂದ ಪಡೆಯೋದದ, ಇದಕ್ಕೆ ರಾಜಸ ಭಕ್ತಿ ಅಂತಾರೆ. ಕೊಡ್ತೀನಿ, ನೀ ಕೊಡಬೇಕು ಅಂತ ವ್ಯಾಪಾರಿ ಒಂಥರ, ನಾನು ಇದನ್ನು ಮಾಡ್ತೇನೆ, ನೀನು ಇಷ್ಟು ನನಗೆ ಕೊಡಬೇಕು. ಪುತ್ರ ಕಾಮೇಷ್ಠಿ ಇಲ್ಲ ರಾಜ್ಯ ಕಾಮೇಷ್ಠಿ, ಮಕ್ಕಳು ಬೇಕು ಅಂತ ಒಂದು ಯಜ್ಞ ಮಾಡಿ ಮಕ್ಕಳನ್ನು ಕೊಡಲೇಬೇಕು ನೋಡು, ಯಾಕೆ ನಾ ಯಜ್ಞ ಮಾಡೀನಿ ಅಲ್ಲ, ಎಷ್ಟು ಮಜಾ. ಅಲ್ಲಿ ನಾನು ದೀಪ ಹಚ್ಚೇನಿ, ನನ್ನ ಮನ್ಯಾಗೂ ನೀ ದೀಪ ಹಚ್ಚಾಕಬೇಕು. ಹೆಂಗೆ ಮಾಡಿದ್ದು ಪಡೆಯೋದು, ಮಾಡೋದು ಪಡೆಯೋದು, ಅಲ್ಲಿ ಭಕ್ತಿಯದ. ಆದರೆ ಗಟ್ಟಿಯಾದ ಭಕ್ತಿಯದ, ನಿಷ್ಠ ಅದ. ನನಗೆ ಕೊಟ್ಟೇ ಕೊಡ್ತಾನ ದೇವರು, ನಾನು ಏನು ಕೇಳ್ತೇನೆ ಕೊಡ್ತಾನ ಅಂಥ ಭಕ್ತಿ ಅದಲ್ಲ, ಇದಕ್ಕೆ ರಾಜಸಿಕ ಅಂತ ಕರೆದಾರ. ಇವ್ರಿಗೇನು ಬೇಕಾಗ್ತದಂದ್ರೆ ದೇವ್ರ ಪ್ರಶ್ನೆ ಇಲ್ಲ, ಸಾಮಾನುಗಳ ಪ್ರಶ್ನೆ. ಭೂಮಿ ಬೇಕಾಗ್ತದೆ, ಭೂಮಿ ಸಲುವಾಗಿ ನಾವು ಭಕ್ತಿ ಮಾಡ್ತೇವೆ, ರೊಕ್ಕದ ಸಲುವಾಗಿ ಭಕ್ತಿ ಮಾಡ್ತೇವೆ. ಮಾಡೋದಿಲ್ಲ, ಹುಡುಗನಿಗೆ ನೌಕರಿ ಸಿಗಲಿ ಅಂತ ಉಪವಾಸ ಮಾಡ್ತೇವೆ, ವ್ರತ ಮಾಡ್ತೇವೆ. ಅವನ ಹುಡುಗ ನಪಸಾಗ್ಯಾನ ಯಾವ ಇನ್ನು ಅವನ್ನ ಪಾಸ್ ಮಾಡಿ ಅವ ದೇವರು ಅಲ್ಲಿ ಹೋಗಿ ಯಾರ್ಯಾರಿಗೆ ಏನೇನ್ರ ಹೇಳಿ ಮಾಡಿ ಅವನಿಗೆ ನೌಕರಿ ಕೊಡಿಸ್ಬೇಕಲ್ಲ. ಮತ್ತು ಅದಕ್ಕೆ ಇವ್ರೇನು ಮಾಡ್ಯಾರ, ಅನ್ನ ಬಿಟ್ಟಾರ ಅಷ್ಟೆ. ಹೀಗೆಲ್ಲ ಮಾಡ್ತೇವಲ್ಲ, ಇದೊಂದು ಛಲ ಅಂದ್ರೆ ಹಠಮಾರಿ ಅಂತ ಅಂತೇವಲ್ಲ, ನೀ ಕೊಡಾಕ ಬೇಕು, ನಾ ಹಿಂಗಿರಾಕ ಬೇಕು. ಇದು ಅದ್ಭುತ ಭಕ್ತಿನೇ, ಇದಕ್ಕೆ ರಾಜಸ ಅಂತಾರೆ. ಇದು ಚೆನ್ನಾಗಿರ್ತದೆ. ನಾವು ಮಾಡೋದೆಲ್ಲ ರಾಜಸ ಭಕ್ತಿಯೇ. ದೇವನಿಗೆ ಮತ್ತು ದೇವರು ಇರೋದೇ ಅದಕ್ಕೆ. ಯಾರದ ಅದಕ್ಕದ ದೇವರು? ದೇವರು ನಮ್ಮ ಇಚ್ಛಾ ಪೂರ್ಣ ಮಾಡೋದಕ್ಕೆ ಇರೋದು.
ಲಕ್ಷ್ಮಿ ಎದಕ್ಕದ? ರೊಕ್ಕ ಕೊಡಕ್ಕದ. ಸರಸ್ವತಿ ಎದಕ್ಕೆ? ವಿದ್ಯಾ ಕೊಡಕ್ಕೆ. ಗಣಪತಿ ಎದಕ್ಕೆ? ವಿಘ್ನ ನಾಶ ಮಾಡಕ್ಕೆ. ಮಾರುತಿ ಅದಕ್ಕೆ? ಸಹಾಯ ಮಾಡಕ್ಕೆ. ಮತ್ತು ಅವರು ಇರೋದೇ ಅದಕ್ಕಾಗಿ ನಾವು ಬೇಡೋದು, ಅದು ಏನು ತಪ್ಪದ ಅಂತ. ಇದು ರಾಜಸ ಭಕ್ತಿ. ಮಸ್ತಾಗಿ ಮಾಡೋದದ. ನಾವೇನು ಕಡಿಮೆ ಮಾಡ್ತೇವೇನು ಹೇಳು, ಏನು ಮಾಡಬೇಕು ನಾವು ಮಾಡ್ತೇವೆ. ಎಲ್ಲ ದೊಡ್ಡ ದೊಡ್ಡ ಪೂಜಾ ಸಮಾರಂಭ ಎಲ್ಲ ಮಾಡ್ತೇವೆ, ಎಲ್ಲ ಮಾಡ್ತೇವೆ, ನೀನು ಕೊಡು ಅಷ್ಟು. ಇದೇನು ಒಂದು ವ್ಯಾಪಾರಿ ಭಕ್ತಿ ಅದಲ್ಲ, ಬಹಳ ಜಾಣತನದ ಭಕ್ತಿ ಇದು. ಮಂದಿ ಕಡೆಯಿಂದ ತಗೊಳ್ಳೋದಕ್ಕಿಂತ ದೇವರ ಕಡೆಯಿಂದ ಯಾಕೆ ತಗೋಬಾರದು ಅಂತ. ಇದು ಚಲೋನೆ. ಒಬ್ಬ ಕುರುಬಿದ್ದ, ಅವಂದು ಒಂದು ಕುರಿ ಕಳೆದತ್ತು. ಇದು ನಡೆದತ್ತು ಸುಮ್ಮನೆ, ಕುರಿ ಕಳೆದತ್ತು. ಅಲ್ಲಿ ಒಂದು ಗೂಡೆ, ದೊಡ್ಡದೊಂದು ಗಿಡ, ಗಿಡದ ಕೆಳಗೆ ಒಂದು ದೇವರಿತ್ತು. ಆ ದೇವ್ರಿಗೆ ಹೋದ, ಹೇಳ್ದ, ನಾಳೆ ನಿನಗೆ ಕುರಿ ಹಾಲು ಹಾಕ್ತೇನೆ, ನೀನು ನನ್ನ ಕುರಿ ಹುಡುಕಾಡಿ ಕೊಡ್ಬೇಕು. ಕುರಿ ಹಾಲು ಹಾಕ್ಯಾನ, ನೀ ಕುರಿ ಹುಡುಕಾಡೇ ಕೊಡ್ಬೇಕು, ನಾಳೆ ಕೊಟ್ಟಿ ಚಲೋ ಆತ, ನಿನ್ನ ಕಿತ್ತೆ ಒಗಿತೇನೆ ಅಂತ. ಅವನ್ ಹೆಂಗಿರ್ಬೇಕು ಆ ಗಟ್ಟಿತನ ಹೇಳಿ, ಅದು ಬಹಳ ಮಹತ್ವದ್ದು. ಹಂಗ ಇಂಥದ್ದು ಭಕ್ತಿ ಅದಲ್ಲ, ಭಕ್ತಿ ಇಲ್ಲೇನು ಅದ, ದೇವರು ಕೂಡ ಅದು ನಡೆದದ. ಹಂಗ ಭಕ್ತಿಯನ್ನು ಮಾಡ್ತೇವಲ್ಲ, ಇದಕ್ಕೆ ರಾಜಸ ಕ್ರಿಯಾತ್ಮಕ ವ್ಯವಹಾರಾತ್ಮಕ ಭಕ್ತಿ. ಇದು ಬಹಳ ಕಡೆ ಅದ, ಹೆಚ್ಚು ಕಡಿಮೆ ಇದು ಚಲೋ, ಇದೇನು ಕೆಟ್ಟಲ್ಲ. ಮತ್ತು ಅವರಿಗೆ ಇವರಿಗೆ ಭಿಕ್ಷಾ ಬೇಡೋದಕ್ಕಿಂತ ದೇವರಿಗೆ ಬೇಡಿದ್ರೆ ಏನು ತಪ್ಪದ? ಆದರೆ ಪ್ರೇಮದಿಂದ ಬೇಡ್ತೇವೆ, ಏನರೇ ಕೊಡ್ತೇವೆ, ಮಾಡ್ತೇವೆ, ಪೂಜಾ ಮಾಡಿಸ್ತೇವೆ, ದೊಡ್ಡ ದೊಡ್ಡದೆಲ್ಲ ಮಾಡ್ತೇವೆ, ಸ್ವಲ್ಪ ಕೊಡಪ್ಪ ಅಂತ ಕೇಳ್ತೇವಲ್ಲ, ಇದು ರಾಜಸ ಭಕ್ತಿ ಅದ. ದೇವರ ಕಲ್ಪನಾನೂ ಅದ, ತಾನು ಭಕ್ತನೂ ಆಗ್ಯಾನ, ಆದರೆ ಸ್ವಾರ್ಥ ಅದ ಅಷ್ಟು. ಅಂದ್ರೆ ಏನ್ರೆ ಬೇಕು ಅನ್ನುವ ಭಾವದ. ಈತ ಚಲೋ ಮನುಷ್ಯ ಇವ. ಎರಡನೇದವ ಯಾರು? ರಾಜಸಿಕ ಭಕ್ತ ಈತ. ರಾಜಸಿಕ ಭಕ್ತರು ಈ ಜಗತ್ತಿನಲ್ಲಿ ಬಹಳ ದೊಡ್ಡ ದೊಡ್ಡವರು, ಬಹಳ ದೊಡ್ಡವರಂತ ಏನಾಗಿ ಹೋಗ್ತಾರೆ. ರಾಜರು, ಮಹಾರಾಜರು, ಅವರೆಲ್ಲ ಎಂಥೆಂಥ ಬಿಲ್ಡಿಂಗ ಕಟ್ಟಿಸ್ತಾರೆ, ಎಂಥೆಂಥ ಪೂಜಾ ಮಾಡಿಸ್ತಾರೆ, ಎಂಥೆಂಥ ಯಜ್ಞ ಮಾಡಿಸ್ತಾರೆ. ಯಾಕೆ? ಭಾಂಡಾರದ ಸಂಪತ್ತ ಹೆಚ್ಚಾಗಬೇಕು.
ನಮ್ಮ ದೇಶದೊಳಗೆಲ್ಲ ಮಳೆ ಬೀಳ್ತಾ ಇರಬೇಕು, ಸುಖಿ ಇರಬೇಕು ಜನ. ಅಷ್ಟೇ ಅಲ್ಲ, ನಾವು ಜಯಶೀಲರಾಗಬೇಕು ಯುದ್ಧಗಳಲ್ಲಿ. ಇದೇನೊಂದು ಮಾಡ್ತಾರಲ್ಲ, ಇದು ರಾಜಸಿಕ ಭಕ್ತಿ ಅಂತ. ಇದು ರಾಜಸಿಕ ಚೆನ್ನಾಗ್ಯದ ಇದು. ಇದು ಬಹಳ ಚಲೋ ಸುಂದರವಾದ ಭಕ್ತಿ ಇದು. ಆದರೆ ರಾಜಸಿಕ. ಆ ಬಳಿಕ ಮೂರನೇದ್ದೊಂದು ಭಕ್ತಿ, ಗೌಣಿ ಭಕ್ತಿ, ಅದು ಸಾತ್ವಿಕ. ಸಾತ್ವಿಕ ಭಕ್ತಿ ಅಂದರೆ ಏನೂ ಬೇಡೋದಿಲ್ಲ, ಮಾಡೋದು ಬಿಡೋದಿಲ್ಲ. ಇದು ಸಾತ್ವಿಕ. ಎಲ್ಲ ಪೂಜಾ ಮಾಡೋದದ, ಸಂತೋಷಪಟ್ಟು ಹೋಗಿಬಿಡೋದು. ಯಾಕೆಲ್ಲ ನಮಗೆ ಪ್ರೇಮದ, ಭಾವದ, ಭಕ್ತಿಯದ, ನಾವು ವ್ಯಕ್ತ ಮಾಡೋದು, ತಗೊಳ್ಳೋದಲ್ಲ, ಸುಮ್ಮನೆ ಕೊಡೋದು, ಭಕ್ತಿಯನ್ನು ಹರಿಸೋದು. ಭಕ್ತಿಗಾಗಿ ಭಕ್ತಿ ಅಂತೇನು ಮಾಡ್ತಾನಲ್ಲ, ಇವನಿಗೆ ಸಾತ್ವಿಕ ಭಕ್ತ, ಅವನ ಭಕ್ತಿಗೆ ಸಾತ್ವಿಕ ಭಕ್ತಿ ಅಂತಾರೆ. ಸುಮ್ಮನೆ ಮಾಡೋದು, ಗುಡಿಗೆ ಹೋಗೋದು, ಸ್ವಚ್ಛಾಗಿ ಒರೆಸೋದು, ಮಾಡೋದು, ದೀಪ ಹಚ್ಚೋದು, ಹೂಗಳನ್ನು ಇಡೋದು, ನಮಸ್ಕಾರ ಮಾಡೋದು, ಮನೆಗೆ ಹೋಗಿಬಿಡೋದು, ಕೇಳಂಗಿಲ್ಲ. ಕೇಳ್ದ ಅಂದ್ರೆ ರಾಜಸಿಕ, ಏನರೇ ಕೇಳ್ದ ಅಂದ್ರೆ ತಾಮಸಿಕ. ಇದು ಮೂರು ಥರ. ಬರೇ ಒಂದೇ ಭಕ್ತಿಯೊಳಗೆ ಇಷ್ಟು ಗೌಣಿ ಭಕ್ತಿಯೊಳಗೆ ಮೂರು ಎಷ್ಟು ಚೆನ್ನಾಗ್ಯದಾವ ಮೂರು, ಮೂರನೇದ್ದು ಎಷ್ಟು ಚಲೋ ಅದ. ಸುಮ್ಮನೆ ಮಾಡೋದು. ಮನೆಯೊಳಗೆ ತಾಯಿ ಇರ್ತಾಳೆ, ಸುಮ್ಮನೆ ಮಾಡ್ತಾರೆ ಅಷ್ಟೆ. ಏನರೇ ಬೇಕಂತ ಮಾಡ್ತಾರೆ, ಮನೆ ಸ್ವಚ್ಛ ಇಟ್ಟಿರ್ತಾರೆ, ನಿಮಗೆ ಬೇಕಾದಂಗೆ ಅಡುಗೆ ಮಾಡ್ತಾರೆ, ಹಗಲ ರಾತ್ರಿ ಕೆಲಸ ಮಾಡ್ತಾರೆ, ಬಟ್ಟೆ ಒಗಿತಾರೆ, ಆ ಬಳಿಕ ಭಾಂಡೆ ತಿಕ್ತಾರೆ, ಅಡುಗೆ ಮಾಡ್ತಾರೆ, ತೊಳಿತಾರೆ, ಬಳಿತಾರೆ, ಉಪಚಾರ ಮಾಡ್ತಾರೆ. ಮತ್ತೆ ಆದರೆ ಬಿಲ್ ರಿಸೀಟ್ ಬಿಲ್ ಇಲ್ಲ, ಅಷ್ಟೇ ಪ್ರೇಮದಿಂದ ಮಾಡ್ತಾರೆ, ಬಿಲ್ಲಿಲ್ಲ. ಇದಕ್ಕೆ ಸಾತ್ವಿಕ ಅಂತಾರೆ. ಯಾರೇ ಬಿಲ್ ಕೊಟ್ಟಾರೇನು ಹೇಳಿ? ನಾವು ಇಷ್ಟು ಮನ್ಯಾಗ ಕೆಲಸ ಮಾಡೇವಿ, ಅಲ್ಲಿ ಆಫೀಸ್ದಾಗ ಹಂಗಲ್ಲ, ನಾವು 2 ತಾಸು ಹೆಚ್ಚು ಕೆಲಸ ಮಾಡೇವಿ ಕೊಡಿ ಅಂತ. ಒಂದು ತಾಸಿಗೆ 100 ರೂಪಾಯಿ, 2 ತಾಸಿಗೆ 200 ರೂಪಾಯಿ ಕೊಡಿ ಅಂತ. ಅಲ್ಲದ ಮನ್ಯಾನವ್ರೆ ಹಿಂಗೆ ತಾಸು ತಾಸಿಗೆ ಬಿಲ್ ಕೊಡಕ್ಕೆ ಶುರು ಮಾಡಿದ್ರೆ ಗತಿಯ ನೀವಂದು. ಇವ 8 ತಾಸು ದುಡಿಯವ, 24 ತಾಸದವ್ರಿಗೆ 8 ತಾಸು ದುಡಿಯವ ಪಗಾರ ಕೊಡಕ್ಕೆ ಶುರು ಮಾಡಿದ್ರೆ ಹೆಂಗಾಗ್ತದೆ? ಮೈ ಮೇಲೆ ಬರಕ್ಕೆ ಶುರುವಾಗ್ತದೆ ಎಲ್ಲ.
ಇದು ಅವ್ರದಲ್ಲ, ಇವ ಮಾಡೋದು ಕೆಲಸ ರಾಜಸಿಕ, ದುಡಿಯೋದದ ಪಡೆಯೋದದ ರಾಜಸಿಕ. ಅವ ಇನ್ನೊಬ್ಬಿರ್ತಾನೆ, ಕಸುಗೋತಿರ್ತಾನ ಅವ ತಾಮಸಿಕ. ಇವರೇನು ಮಾಡ್ತಾರಲ್ಲ ಮನ್ಯಾಗ, ಇದು ಸಾತ್ವಿಕ. ಇಂಥ ಜನ ಪ್ರತಿ ಮನೆ ಮನೆಯೊಳಗಿರೋದರಿಂದ ಭಾರತ ಅಷ್ಟು ಸುಂದರ ಆಗಿರ್ತದೆ. ಪ್ರತಿ ಮನೆಯಾಗ ಏನೇನೂ ಅಪೇಕ್ಷಾ ಮಾಡದೆ, ಅವ್ರ ಹೆಸರಲ್ಲೇ ಸಹಿತ ಏನೂ ಇರೋದಿಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ಜೀವನದ ತುಂಬ ಕೆಲಸ ಮಾಡ್ತಾರೆ, ಒಂದು ದಿವಸ ಬಿಡದೆ. ಇದೇನು ಸಾಮಾನ್ಯ ಕಾರ್ಯ ಏನು? ಇದ ತಪಸ್ಸ. ಅದು ಪ್ರೇಮದಿಂದ ಮಾಡೋದರಿಂದ ಸಾತ್ವಿಕ ಭಕ್ತಿ. ಅದು ಎಷ್ಟು ಅದ್ಭುತ ಕೆಲಸ ಮಾಡ್ತಾರೆ ಹೇಳಿ. ಸುಮ್ಮನೆ ತಾವು ಒಂದು ದಿವಸ, ಒಂದು 8 ದಿವಸ ಮನೆ ನಡೆಸಿ ತೋರಿಸ್ರಿ, ಹೆಂಗಾಗ್ತದೆ. ಅವರನ್ನು ಆಫೀಸಿಗೆ ಕಳಿಸಿ ನೀವು ಮನ್ಯಾಗ ಕೂತ್ಕೊಂಡು ಒಂದು 8 ದಿವಸ ಮಾಡ್ರಿ. ಒಂದೆರಡು ಹುಡುಗರು, ಅಳುವ ಹುಡುಗರು, ಅಲ್ಲಿಂದ ಒಂದೆರಡು ನಾಯಿಗಳು ಮನ್ಯಾಗ ಬರೋ ಹೋಗೋ ಜನ, ದೊಡ್ಡ ಮನೆ ಕಸ ಹೊಡ್ಯಾಕ ಆಗೋದಿಲ್ಲ. ಇಷ್ಟೆಲ್ಲ ಇದ್ದರೂ ಅವರು ಇದ್ದಾಗ ಅನಿಸೋದಿಲ್ಲ. ಅವರು ಒಂದು 4 ದಿವಸ ಎಲ್ಲರ ಹೋದರು ಅಂದ್ರೆ ಮನೆ ನೋಡ್ಬೇಕು ಹೆಂಗಾಗಿರ್ತದೆ ಅದು. ಆವಾಗ ನೆನಪಾಗ್ತದೆ ಎಷ್ಟು ಕೆಲಸ ಮಾಡ್ಯಾರ ಅಂತ. ಒಂದು ಯಾವುದೋ ಹುಡುಗಂದ ಕತೆ ಹೇಳೋದಿಲ್ಲ. ಒಬ್ಬ ಹುಡುಗ ಇದ್ದ, ಅವ ಶಾಲೆಗೆ ಅವೆಲ್ಲ ಶಿಸ್ತಾಗಿ ಯೂನಿಫಾರ್ಮ್ ಹಾಕ್ಕೊಂಡು ಇಂಗ್ಲೀಷ್ ಶಾಲೆಗೆ ಹೋಗ್ತಿದ್ದ. ಅಲ್ಲೆಲ್ಲ ಇಂಗ್ಲೀಷ್ ಶಾಲೆಯಾಗ ಅದು ಬಹಳ ಅದ್ಭುತವಾಗಿರ್ತದೆ. ಅಲ್ಲೇನು ಯಾರು ಶಿಕ್ಷಕರು ಇವರೆಲ್ಲ ಇದು ಇದು ಶಿಷ್ಯ ಗುರು ಯಾವ ಇರುವುದಿಲ್ಲ. ಅವ ಕಲ್ಸಾವ, ನಾವು ಕಲಿಯೋರು. ಇದು ಆಂಗ್ಲ ಶಾಲೆಗಳು. ಆ ಬಳಿಕ ಆ ಶಾಲೆಗೆ ಹೋಗ್ತಿದ್ದ, ಒಳ್ಳೆ ಶಿಸ್ತಾಗಿ ಹೋಗ್ತಿದ್ದಲ್ಲ. ಆ ದಿವಸ ತಾಯಿ ಏನು ಮಾಡಿದ್ಲು, ರವಿವಾರ ದಿವಸದು ಆಕೆ ಒಂದೆರಡು ಕೆಲಸ ಹೇಳಿದ್ಲು. ನೋಡಪ್ಪ, ಇದೊಂದಿಷ್ಟು ನಿನ್ನ ಕೋಣಿ ಕಸ ಹೊಡ್ಕು ಅಂತ ಹೇಳಿದ್ಲು. ಅದನ್ನವ ಹೊಡೆದ. ಅಲ್ಲಿಂದ ಒಂದಿಷ್ಟು ನೀರು ತಂದು ಕೊಡು, ಒಂದಿಷ್ಟು ಭಾಂಡೆ ತಂದು ಕೊಡು, ಒಂದು ಸಣ್ಣ ಪುಟ್ಟ ಕೆಲಸ ಒಂದು ದಿವಸ ಹೇಳಿದ್ಲು. ಒಂದಿಷ್ಟು ಗಿಡಕ್ಕೆ ನೀರು ಹಾಕಿ ಬಾ ಎಂದು ಹೇಳಿರಲಿಲ್ಲ, ಅಂದು ಹೇಳಿದ್ಲು. ನೀರು ಹಾಕಿ ಬಂದ. ಮರುದಿವಸ ಬೆಳಿಗ್ಗೆ ಏನು ಮಾಡ್ದ ಅಂದ್ರೆ, ನೀರು ಹಾಕಿದ್ದೇನೆ, ಅದಕ್ಕೆ 2 ರೂಪಾಯಿ ಬಿಲ್ಲ ತಯಾರ ಮಾಡ್ದ. ನಾನು ಕಸ ಗೂಡಿಸಿದ್ದೇನೆ, ಅದಕ್ಕೆ 2 ರೂಪಾಯಿ.
ಹಿಂಗೆಲ್ಲ ತಯಾರ ಮಾಡಿ 10 ರೂಪಾಯಿದ್ದೊಂದು ಬಿಲ್ಲ ತಾಯಿಯ ಇದು ಇತ್ತಲ್ಲ ಕಾಟು ಹಾಸಿಗೆ, ಅದರ ಮ್ಯಾಲೆ ಇಟ್ಟು ಸಾಲಿಗೆ ಹೋದ. ತಾಯಿ ಅಕಸ್ಮಾತ್ ಕೋಲಿಗೆ ಬಂದು ನೋಡ್ತಾಳ, ಇವ ಬಿಲ್ ಇಟ್ಟಿದ್ದ 10 ರೂಪಾಯಿ. ಆಕೆ ಏನು ಮಾಡಿದ್ಲು, ಇನ್ನೊಂದು 10 ರೂಪಾಯಿ ಅಲ್ಲಿ ಇಟ್ಟು ಇನ್ನೊಂದು ಪತ್ರ ಬರದ್ಲಲ್ಲಿ, ನಿನಗ 10 ವರ್ಷದವರೆಗೆ ನಾನು ಹಾಲು ಕುಡಿಸಿದ್ದೇನೆ. ಹೇಗದ, ಅಡಿಗೆ ಮಾಡಿದ್ದೇನೆ, ಉಣಿಸಿದ್ದೇನೆ, ಎತ್ತಿ ಆಡಿಸಿದ್ದೇನೆ, ಬಟ್ಟೆ ಬರೆಗಳನ್ನು ತೊಳೆದು ಹಾಕಿದ್ದೇನೆ ಅಂತೂ ಒಂದು ದೊಡ್ಡ ಲಿಷ್ಟ ಮಾಡಿ, ಇದಕ್ಕೆ ಎಷ್ಟು, ಇದನ್ನು ಮಾಡಿದ್ದಕ್ಕೆ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಕೊನೆಗೆ ನೀನು ಎಷ್ಟು ಕೊಡಬೇಕು ಅಂದರೆ ಏನೂ ಕೊಡಬೇಕಾಗಿಲ್ಲ ಅಂತ ಒಂದು ಬರೆದಿಟ್ಲು. ಆ ಹುಡುಗ 10 ರೂಪಾಯಿ ನೋಡ್ದ ಬಂದ, ಭಾರಿ ಆನಂದ ಆಯಿತು. 10 ರೂಪಾಯಿ ಕಿಶೆಗೆ ಹಾಕದ, ಚೀಟಿ ಕಂಡತು, ಅದನ್ನು ಓದದ, ಗಾಬರಿ ಆದ. ತಿಳ್ಕೋಬೇಕು. ಅಷ್ಟೆಲ್ಲ 10 ವರ್ಷ ಮಾಡಿಯೂ ಒಂದು ದುಡ್ಡು ತಗೊಂಡಿಲ್ಲ, ಬಿಲ್ಲಿಲ್ಲ. ಇವ ಎರಡು ಕ್ಷಣ ಮಾಡಿ 10 ರೂಪಾಯಿ ಬಿಲ್ ಇಟ್ಟಾನ. ಇದು ಈಗಿನ ಜಗತ್ತಿನ ಸ್ಥಿತಿಗತಿ ಇದೆ. ಇದು ಸ್ಥಿತಿಗತಿ. ಮನೆ ಅಂದ್ರೆ ಏನು? 24 ತಾಸಿನ ಕೆಲಸ. ಹಗಲೇನು ರಾತ್ರಿ ಏನು ಹೇಳಿ? ಒಂದು ಹುಡುಗನಿಗೆ ಜಡ್ಡಾಯಿತು ಅಂದರೆ ರಾತ್ರೇನು ಹಗಲೇನು, ಹಿಂಗೆ ಕೆಲಸ ಮಾಡಿ ಏನು ಮನೆ ಸುಂದರವಾಗಿ ಇಟ್ಟಾರ, ಅದು ಸಾತ್ವಿಕ ಭಕ್ತಿ ಅದ. ಅದು ಆ ಭಾವದಿಂದ ಅವರು ಮಾಡ್ತಾರೆ, ಅಷ್ಟೇ ಪ್ರೇಮದಿಂದ ಮಾಡ್ತಾರೆ. ಶುದ್ಧ ಪ್ರೇಮದಿಂದ ಮಾಡೋದರಿಂದ ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಇಂಥ ಪ್ರತಿ ಮನೆ ಮನೆಯೊಳಗೆ ಇಂಥ ಸಾತ್ವಿಕ ಭಕ್ತರು ಸಿಗ್ತಾರೆ, ಯಾವುದು ಅಪೇಕ್ಷೆ ಇಲ್ಲ. ಹೀಗೆ ನಾವು ದೇವರ ಹತ್ತಿರನೂ ಮಾಡಲಿಕ್ಕಾಗೋದಿಲ್ಲ. ದೇವರಿಗೆಲ್ಲ ಮಾಡಿ ಕೊನೆಗೊಮ್ಮೆ ನಾವು ಒಂದು ಏನರ ಅರ್ಜಿ ಸಲ್ಲಿಸೇ ಹೋಗ್ತಿರ್ತೇವೆ. ಆದರೆ ಮನೆಯೊಳಗೆ ಹಂಗಿಲ್ಲ, ಒಂದು ದಿವಸ ಅರ್ಜಿ ಸಲ್ಲಿಸಿ ಹಾಗೆ ಬಾಳಿ ಬದುಕಿದಂಥ ಮನೆಗಳದಾವಲ್ಲ, ಅಲ್ಲಿ ಸಾತ್ವಿಕ ಭಕ್ತಿ ಕಾಣಿಸ್ತದ. ರಾಜಸಿಕ ಭಕ್ತಿ ಇನ್ನು ಕೆಲವು ಕಡೆ ಕಾಣಿಸ್ತದ. ತಾಮಸಿಕ ಭಕ್ತಿ ಅಂತೂ ನಿಮಗೆ ಗೊತ್ತದ, ಎಲ್ಲ ಕಡೆ ಅದ. ಹೀಗೆ ಮೂರು ಥರದ ಭಕ್ತಿಗಳು ಗೌಣಿ ಭಕ್ತಿ. ಇವಕ್ಕೇನಂತೇವಿ? ಗೌಣಿ ಭಕ್ತಿ. ಇದು ಒಂದು ಸಾತ್ವಿಕ, ರಾಜಸಿಕ, ತಾಮಸಿಕ. ಎಷ್ಟು ಚೆನ್ನಾಗಿ ತಾಮಸಿಕ ಮೂರು ಥರ ಮಾಡಬೇಕು ಮನುಷ್ಯ. ಒಂದಿಷ್ಟು ರಾಜಸಿಕ ಆದರೂ ಸರಿ, ಸಾತ್ವಿಕ ಆದರೂ ಸರಿ, ಈ ಎರಡು ಭಕ್ತಿಗಳು ಬಹಳ ಮಹತ್ವದ ಭಕ್ತಿಗಳು. ಈ ಎರಡೂ ಭಕ್ತಿಗಳೇ ಜೀವನವನ್ನು ಸುಂದರಗೊಳಿಸ್ತಾವ, ಸಮೃದ್ಧಗೊಳಿಸ್ತಾವ. ಎಲ್ಲೇನು ಈಗ ಭೂಮಿ ಅದ, ಒಬ್ಬ ಒಕ್ಕಲಿಗ ಅದಾನ, ಭೂಮಿಯೊಳಗೆ ಬೆವರ ಸುರಿಸ್ತಾನ, ಹಾಕ್ತಾನ, ಗಳೆ ಹೊಡಿತಾನ, ಹರತಾನ, ಬಿತ್ತಾನ, ಕಷ್ಟಪಡ್ತಾನ, ಬೆವರ ಸುರಿಸ್ತಾನ. ಎದಕ್ಕೆ? ನಾಳೆ ಒಂದು ನಾಲ್ಕು ಚೀಲ ಜೋಳ ಬಂದಾವಲ್ಲ ಅಂತ. ಇದು ರಾಜಸಿಕ ಭಕ್ತಿ. ಇದು ಎಷ್ಟು ಛಲೋ ಭಕ್ತಿ ಅದು. ಭೂಮಿಯನ್ನು ಪ್ರೀತಿಸ್ತ, ಭೂಮಿ ಕೊಡ್ತದ, ಅದೇ ದೇವರು. ಯಾವುದು ಕೊಡ್ತದ ಅದು ದೇವರು ಅಲ್ಲೇನು? ಭೂಮಿ ಕೊಡೋದಿಲ್ಲೇ? ಈಗ ನೀವು ಬ್ಯಾಂಕಿನಾಗ 100 ರೂಪಾಯಿ ಇಟ್ಟರೆ ಎಷ್ಟು ಕೊಡ್ತಾರೆ ವರ್ಷಕ್ಕೆ? 10 ರೂಪಾಯಿ ಕೊಡ್ತಾರೆ ಒಂದು ವರ್ಷಕ್ಕೆ. ಇಲ್ಲಿ ಹಂಗಲ್ಲ, ಭೂಮ್ಯಾಗ ನೀವು ಒಂದು ಕಾಳ ಹಾಕ್ರೆ 100 ಕಾಳ ಮಾಡಿ ಕೊಡ್ತದೆ ಒಂದೇ ವರ್ಷದಾಗ, 6 ತಿಂಗಳದಾಗ. ಒಂದು ಹಾಕಿದ್ರೆ 100 ಅಂದ್ರೆ 1 ರೂಪಾಯಿ ನೀವು ಇಟ್ಟರೆ 10,000 ರೂಪಾಯಿ ಯಾವ ಬ್ಯಾಂಕ್ ಕೊಡ್ತಾವೇನು ಹೇಳಿ? ಅದು 3 ತಿಂಗಳದಾಗ ಕೊಡ್ತಾವ, 6 ತಿಂಗಳದಾಗ ಕೊಡ್ತಾವ. ಭೂಮಿ ಅಂಥ ದೇವನ ನಿಲಯ ಇದು, ದೇವ ಕೊಡೋದಕ್ಕೆ ಇರೋದು. ಅವ ಹೇಳ್ತಾನ, ದೇವರು ಭೂ ದೇವ, ಭೂಮಿ ಇದು ದೇವರು. ಅದು ಏನು ಹೇಳ್ತದ? ಮಾಡು, ಬೀಜ ಹಾಕು, ನಾನು 100 ಮಾಡಿಕೊಡ್ತೇನೆ. ನೀನು ಒಂದಿಷ್ಟು ಪರಿಶ್ರಮ ಮಾಡು, ನಾನು ಕೊಡ್ತೇನೆ ನಿನಗೆ. ಇದು ರಾಜಸಿಕ. ಮಾಡಬೇಕು, ದುಡಿಬೇಕು ಮನುಷ್ಯ, ಪಡಿಬೇಕು ಭೂಮಿಯಿಂದ, ಕೃತಜ್ಞತಾ ಸಲ್ಲಿಸಬೇಕು, ಭೂಮಿಗೆ ಕೃತಜ್ಞತಾ ಸಲ್ಲಿಸಬೇಕು. ಇದು ಕಾರ್ಯ ಮಾಡುವಾಗ ರಾಜಸಿಕ ಭಕ್ತಿ ಇದು.
ರಾಜಸಿಕ ಭಕ್ತಿ. ಇನ್ನು ಕೆಲವರು ಮಾಡ್ತಾರೆ, ಸುಂದರವಾದ ತೋಟ ಮಾಡಿರ್ತಾರೆ, ಅಲ್ಲೇ ಸುಮ್ಮನೆ ಒಂದು ಬೋರ್ಡ್ ಹಾಕಿರ್ತಾರೆ, ಹಾದಿಯಿಂದ ಹೋಗುವವರೆಲ್ಲ ಬನ್ನಿ, ಎರಡು ಕ್ಷಣ ಕೂತುಕೊಳ್ಳಿ, ಎರಡು ಹಣ್ಣುಗಳನ್ನು ತಿಂದು ಹೋಗಿ ಅಂತ ಹಾಕಿರ್ತಾರೆ. ಇದು ಸಾತ್ವಿಕ ಭಕ್ತಿ. ತಾವು ದುಡಿತಾರೆ, ಆದರೆ ಜನರಿಗೆ ಅದನ್ನು ಕೊಡ್ತಿರ್ತಾರೆ. ಇದು ಸಾತ್ವಿಕ ಭಕ್ತಿ. ಇಲ್ಲೇನು ಅರವಟ್ಟಿಗೆ ಇಟ್ಟಿರ್ತಾರೆ, ಅನ್ನ ಛತ್ರ ನಡೆಸ್ತಾರೆ, ಧರ್ಮಶಾಲೆಗಳನ್ನು ನಡೆಸ್ತಾರೆ, ಹೆಸರು ಯಾರ್ದೂ ಇರೋದಿಲ್ಲ, ಹಂಗೆ ನಡೆಸ್ತಿರ್ತಾರೆ. ಅದೆಲ್ಲ ಸಾತ್ವಿಕ ಭಕ್ತಿ ಅದ. ಹೀಗೆ ಒಟ್ಟು ಭಕ್ತಿಗಳು ಎಷ್ಟು? ತಾಮಸಿಕ, ರಾಜಸಿಕ, ಸಾತ್ವಿಕ. ಇವೆಲ್ಲರೇ ಅದಾವಂತ ತಿಳ್ಕೊಬಾರ್ದು. ನಡೀತಾ ಅದ, ಜಗತ್ತಿನಾಗ ನಡೀತಾ ಇರೋದಿದು. ಈ ಮೂರಾಗಿ ಯಾವುದರೇ ಒಂದು ನಮ್ಮ ಮನ್ಯಾಗ ಇದ್ದೇ ಇರ್ತದೆ. ಏನೂ ಇಲ್ಲ ಅಂದ್ರೆ ಕೊನೆಗೆ ಸಾತ್ವಿಕ ಭಕ್ತಿ ಅಂತೂ ಮನೆಯವರು ಮಾಡೇ ಮಾಡ್ತಿರ್ತಾರೆ. ಇದು ಭಕ್ತಿ.